Hi friends, good morning. Manasugala Madura YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಮ್ಮ ಚಿಟ್ಮಿ ಒಂದು ಆಯ್ ಮಾಡ್ತಾಳ, ಎಲ್ಲರೂ ಆಯ್ ಮಾಡಿ. ಎಲ್ಲರಿಗೂ ಆಯ್ ಆಯ್ ಹೇಳಕತ್ತಾಳ, ಎಲ್ಲರೂ ಆಯ್ ಮಾಡ್ರಿ. ಬನ್ನಿ, ಇವತ್ತಿನ ಲಾಗು ಏನಂದ್ರೆ ಖಾರವಾಗಿ ಮತ್ತು ಸ್ವೀಟಾಗಿ ಇರುವಂಥ ಮಾವಿನಕಾಯಿ ಚಟ್ನಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಬನ್ನಿ, ಇವಾಗ ಮಾವಿನಕಾಯಿ ಚಟ್ನಿನ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಬನ್ನಿ, ಇವಾಗ ಮಾವಿನಕಾಯಿ ಚಟ್ನಿ ಮಾಡೋಕೆ ಏನೇನೆಲ್ಲ ಸಾಮಗ್ರಿಗಳು ಬೇಕಂತ ನೋಡ್ಕೊಳೋಣ. ಇಲ್ಲಿ ಏಳ್ನೂರ ಐವತ್ತು ಗ್ರಾಮ್ಗಿಂತ ಸ್ವಲ್ಪ ಕಡಿಮೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ನಾಲ್ಕು ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿನ ಒಂದು ಇಪ್ಪತ್ತು ಮೂವತ್ತು ಎಸಳಷ್ಟು ಬೆಳ್ಳುಳ್ಳಿ ತೊಗೊಂಡಿನಿ. ಎರಡು ಮಾವಿನಕಾಯಿ, ಒಂದು ಬ್ಲೋ ಬೌಲು ಶೇಂಗಾ, ಇದು ಕೊಬ್ಬರಿ ರೀ, ಕೊಬ್ಬರಿ ಪುಡಿ ತೊಗೊಂಡಿನಿ. ಕೊಬ್ಬರಿ ಕೊಬ್ಬರಿ ಬಟ್ಲ ಇಲ್ಲ, ಹಂಗಾಗಿ ಕೊಬ್ಬರಿ ಪುಡಿ ತೊಗೊಂಡಿನಿ. ಆಮೇಲೆ ಅಲ್ಲ ಅಲ್ಲ ಸಹ ಇಲ್ಲ, ಹಂಗಾಗಿ ನಾನು ಇಲ್ಲಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿನಿ. ಇದು ಏನಂದ್ರೆ ಇದು ಬೆಲ್ಲ ರೀ, ಸ್ವಲ್ಪ ಬೆಲ್ಲ ತೊಗೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ. ಬನ್ನಿ, ಇವಾಗ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೇ ಮೆಣಸಿನ್ಕಾಯಿ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ರೀ, ಇದು ಫ್ರಿಜ್ ಒಳಗೆ ಇಟ್ಟಿದ್ನೆ, ನೀರು ನೀರಾಗೈತೆ, ಹಂಗಾಗಿ ಸ್ವಲ್ಪ ಮೆಣಸಿನ್ಕಾಯಿನ ಹಂಗೆ ಬಾಡಿಸ್ಕೊತೀನಿ. ಇದು ಸ್ವಲ್ಪ ನೀರು ಎಲ್ಲ ಇದಾಗಿಂದ ಇದಕ್ಕೆ ಮೆಣಸಿನ್ಕಾಯಿನ ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಮೆಣಸಿನ್ಕಾಯಿ ಫ್ರೈ ಆಗ್ಯಾವ. ಈಗ ಮೆಣಸಿನ್ಕಾಯಿನ ತೆಗೆದಿಟ್ಕೊಳ್ಳೋಣ. ಈ ಥರ ಚೆನ್ನಾಗಿ ಆಯಿಲ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಚಟ್ನಿ ಚೆನ್ನಾಗಿ ಬರ್ತೈತ್ರಿ. ಹಂಗಾಗಿ ಮೆಣಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿನಿ. ಇವಾಗ ಮೆಣಸಿನ್ಕಾಯಿ ಕೂಡ ಫ್ರೈ ಆಗ್ಯಾವ, ಸೈಡಲ್ಲಿ ಎತ್ತಿಟ್ಕೊಳ್ಳೋಣ.
ಬನ್ನಿ, ಇವಾಗ ಮೆಣಸಿನ್ಕಾಯಿ ಕೂಡ ಎಲ್ಲ ಫ್ರೈ ಆಗೈತಿ. ಇವಾಗ ಮಾವಿನಕಾಯಿನ, ಸಾರಿ, ಇದು ಸ್ವಲ್ಪ ಇಲ್ಲಿ ಮೊನ್ನೆ ಕಡ್ದಿತ್ರಿ, ಹಂಗಾಗಿ ಈ ಥರ ಕರ್ಗಾಗೈತಿ. ಬನ್ನಿ, ಇವಾಗ ಮಾವಿನ ಕೊಡ ಮಾವಿನಕಾಯಿನ ಕೂಡ ಕ್ಲೀನಾಗಿ ತೊಳೆದು ಕಟ್ ಮಾಡಿಕೊಂಡು ಕಟ್ ಮಾಡ್ಕೊಂಬರೋಣ. ಎರಡು ಮಾವಿನಕಾಯಿ ತೊಗೊಂಡಿದ್ದೆ, ಇದು ಸ್ವಲ್ಪ ದೊಡ್ಡದೈತಿ, ಇದು ಸ್ವಲ್ಪ ಸಣ್ಣದೈತಿ. ಬನ್ನಿ, ಇವನ್ನ ಎರಡೂ ಇವಾಗ ಕಟ್ ಮಾಡ್ಕೊಂಬರೋಣ. ನೋಡಿ, ಮಾವಿನಕಾಯಿನ ಶಿಪ್ ಸಿಪ್ಪೆ ಎಲ್ಲ ತೆಗೆದು ಈ ಥರ ತುರ್ಕೊಂಬಂದೀನಿ. ಯಾಕೆ ಈ ಥರ ಹಾಲಾಗೈತೆ ಅಂದರೆ ಇದು ಮಾವಿನಕಾಯಿ ಮಾವಿನಕಾಯಿ ಅದು ಜುಬ್ರ ಹಣ್ಣು ಬರುತ್ತಲ್ರಿ, ಆ ಥರ ಜುಬ್ರದಿದು ಹಣ್ಣು. ಆಮೇಲೆ ಸ್ವಲ್ಪ ಪಾಡಿಗೆ ಬಂದಿದ್ವು, ಹಂಗಾಗಿ ಅದ್ರದ್ದು ರಸ ಎಲ್ಲ ಬಿಟ್ಕೊಂಡೈತೆ. ಹಂಗಾಗಿ ಮಾವಿನಕಾಯಿ ಈ ಥರ ಹಾಲಾಗೈತಿ. ಬನ್ನಿ, ಇವಾಗ ಮಾವಿನಕಾಯಿ ಎಲ್ಲ ತುರಿದಿದ್ದಾಯ್ತಲ್ಲ, ಇದನ್ನು ಇವಾಗ ಎಲ್ಲನೂ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬರೋಣ. ಮಾವಿನಕಾಯಿ, ಆಮೇಲೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ನಾನು ಆವಾಗಲೇ ತೋರಿಸಿದ್ನಲ್ರಿ, ಅಷ್ಟು ಏನು ಬೆಳ್ಳುಳ್ಳಿ ತೊಗೊಳಲ್ಲ, ಸ್ವಲ್ಪ ತೊಗೊತೀನಿ. ಯಾಕಂದ್ರೆ ಇದನ್ನು ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊತಿದ್ದೀನಲ್ರಿ, ಹಂಗಾಗಿ ಬೆಳ್ಳುಳ್ಳಿನ ಸ್ವಲ್ಪ ತೊಗೊಳ್ತಾ ಇದ್ದೀನಿ. ಇವಾಗ ಬೆಲ್ಲ ಸಹ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ, ಮೆಣ್ಸಿನ್ಕಾಯಿ, ಆಮೇಲೆ ಮಾವಿನ ಹಣ್ಣು ನೋಡ್ಕೊಂಡು ಹಾಕರಿ. ಮಾವಿನ ಹಣ್ಣು ಸಿಹಿ ಇದ್ರೆ ಮೆಣ್ಸಿನ್ಕಾಯಿನ ಸಾರಿ ಬೆಲ್ಲನ ಸ್ವಲ್ಪ ಹಾಕರಿ. ಇದು ಮಾವಿನಕಾಯಿ ಸಿಹಿ ಐತಿ, ಹಂಗಾಗಿ ನಾನು ಒಂದು ಸ್ಪೂನಷ್ಟು ಅಷ್ಟ ಬೆಲ್ಲ ತೊಗೊಂಡಿನಿ. ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಜೀರಿಗೆ, ಆಮೇಲೆ ಒಂದು ಕಪ್ಪಷ್ಟು, ಒಂದು ಕಪ್ಗಿನ್ನ ಸ್ವಲ್ಪ ಕಮ್ಮಿ ಕೊಬ್ಬರಿ, ಒಂದು ಕಪ್ಪು ಶೇಂಗಾ ಬೀಜ, ಒಂದು ಟೀ ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ ರೀ. ನಿಮ್ಮ ಹತ್ರ ಅಲ್ಲ ಇತ್ತಂದ್ರೆ ಅಲ್ಲನೂ ಹಾಕ್ಕೊಳ್ಳಿ. ನನ್ನ ಹತ್ರ ಸದ್ಯಕ್ಕೆ ಇವಾಗ ಅಲ್ಲ ಇದ್ದಿಲ್ಲ, ಹಾಗಾಗಿ ನಾನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ರುಚಿ ತಕ್ಕಷ್ಟು ಉಪ್ಪು. ಇಷ್ಟೇ ನೋಡಿರಿ. ಇದನ್ನು ಇವಾಗ ಮಿಕ್ಸಿ ಮಾಡ್ಕೊಂಬ್ರಮ್ಮ. ಇದಕ್ಕೆ ಮಿಕ್ಸಿ ಮಾಡಬೇಕಾದ್ರೆ ನೀರೇನು ಹಾಕೊಲ್ ಹಾಕ್ಕೋಬೇಡ್ರಿ. ನೀರು ಹಾಕೊಂಡ್ರೆ ಚಟ್ನಿ ಒಂದೇ ದಿನದಾಗೆ ಕೆಟ್ಟೋಗುತ್ತೆ. ಇದನ್ನು ನೀವು ಹೊರಗಡೆ ಒಂದು ವಾರ ಬೇಕಾದರೂ ನೀರು ಹಾಕ್ಲಾರ್ದ ರುಬ್ಬಿದ್ರೆ ಒಂದು ವಾರ ಬೇಕಾದರೂ ಇಟ್ಕೊಂಡು ತಿನ್ಬೋದು. ಫ್ರಿಜ್ಜಲ್ಲಾದ್ರೆ ಒಂದು ತಿಂಗಳಾದ್ರೂ ಈ ಚಟ್ನಿ ಹಾಳಾಗೋದಿಲ್ಲ. ಬನ್ನಿ, ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ. ಮಿಕ್ಸಿ ಮಾಡ್ಕೊಂಬಂದ್ಮೇಲೆ ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸದ್ಯಕ್ಕೆ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.
ಇವಾಗ ಮಿಕ್ಸಿ ಮಾಡ್ಕೊಂಬಂದಿದ್ದಾಯಿತು. ಮಿಕ್ಸಿ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ತೊಗೊತೈತ್ರಿ, ಯಾಕಂದರೆ ಶೇಂಗಾ ಬೀಜ ಅವೆಲ್ಲ ಇರ್ತಾವಲ್ಲ, ಸ್ವಲ್ಪ ಟೈಮ್ ತೊಗೋತೈತಿ. ನೀರು ಹಾಕಿ ಮಿಕ್ಸ್ ಮಾಡಿದ್ರೆ ಜಲ್ದಿ ಮಿಕ್ಸ್ ಆಗುತ್ತೆ. ಬಟ್ ಇದಕ್ಕೆ ನೀರು ಹಾಕ್ಬಾರ್ದು, ಹಂಗೆ ಮಿಕ್ಸ್ ಮಾಡಬೇಕು. ಹಾಗಾಗಿ ಸ್ವಲ್ಪ ಶೇಂಗಾ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಸ್ಮೂತ್ ಆಗ್ಬೇಕಂದ್ರೆ ಟೈಮ್ ತೊಗೊತೈತಿ. ಹಂಗಾಗಿ ಬನ್ನಿ ಇವಾಗ ಚಟ್ನಿ ಯಾವ ರೀತಿ ಆಗೈತೆ ಅಂತ ನೋಡೋಣ. ಆಹಾ, ನೋಡ್ರಿ ಚಟ್ನಿ ಎಷ್ಟು ಚೆನ್ನಾಗಿ ಬಂದೈತಲ್ಲ. ಈ ಥರ ಸ್ಮೂತ್ ಆಗೋವರೆಗೂ ರುಬ್ಕೋಬೇಕು. ರುಬ್ಕೊಂಡಾದ್ಮೇಲೆ ಇದಕ್ಕೇನು ನೆಕ್ಸ್ಟ್ ನೀವು ಒಗ್ಗರಣೆ ಬೇಕಾದ್ರೆ ಒಗ್ಗರಣೆನೂ ಹಾಕೋಬೋದು. ಸದ್ಯಕ್ಕೆ ನನಗೇನು ಒಗ್ಗರಣೆ ಹಾಕೋದಿಲ್ಲ, ಇಷ್ಟೇ ನಾನು ಇದು ಚಟ್ನಿ ಮಾಡೋದು. ನಾವು ಮಾಡಿರೋ ಚಟ್ನಿ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಮಾಡಿ. ಹೊಸ್ದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಮತ್ತು ನಿಮ್ಮ ಫ್ಯಾಮ್ಲಿಗೆ ಫ್ರೆಂಡ್ಸ್ಗೆ ಎಲ್ಲನೂ ನನ್ನ ವಿಡಿಯೋ ಶೇರ್ ಮಾಡಿ ಸಪೋರ್ಟ್ ಮಾಡಿ. ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ಈ ಚಟ್ನಿನ ಎಲ್ಲರೂ ಮಾಡ್ಕೊಂಡು ತಿಂದು ಯಾವ ರೀತಿ ಆಗೈತೆ ಅಂತಂದು ಕಮೆಂಟ್ ಮಾಡಿರಿ. ಇದು ಬಿಸಿ ಅನ್ನ, ಬಿಸಿ ರೊಟ್ಟಿ, ಬಿಸಿ ರೊಟ್ಟಿ, ಬಿಸಿ ಜೋಳದ ರೊಟ್ಟಿ ಮತ್ತು ಮೊಸರು ಇತ್ತಂದ್ರೆ ಯಾವ ಪಲ್ಯನೂ ಬೇಡ ರೀ, ಆ ಥರ ಟೇಸ್ಟಾಗಿರುತ್ತೆ. ಯಾಕಂದ್ರೆ ಇದು ಮ್ಯಾಂಗೋಲಿದ್ದ ಮಾಡಿದ್ದಲ್ರಿ, ಹಂಗಾಗಿ ತುಂಬಾ ಟೇಸ್ಟಾಗಿರುತ್ತೆ. ಮೊಸರು ಹಾಕ್ಕೊಂಡು ಬಿಸಿ ರೊಟ್ಟಿ, ಬಿಸಿ ಜೋಳದ ರೊಟ್ಟಿ ತಿಂತಾಯಿದ್ರೆ ಎರಡು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿಂತಾರೆ. ಇದನ್ನೊಂದ್ಸರಿ ನಾ ಮಾಡಿರೋ ರೀತಿ ಒಂದ್ಸರಿ ಚಟ್ನಿನ ಟ್ರೈ ಮಾಡಿ ನೀವು ಮನೇಲಿ ಮಾಡ್ಕೊಂಡು ತಿನ್ನಿರಿ. ಸದ್ಯಕ್ಕೆ ನಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.